ಬೆಳಗಾವಿ ಜಿಲ್ಲಾದಾಗ ಒಬ್ಬ ಹಿರಿಯ ರಾಜಕಾರಣಿ ಮೀಸಿ ಮಾವ ಕಾಕ ಅದಾನ ಗೊತ್ತೈತಿಲ್ರಿ. ಮೀಸಿ ಮಾವ ಅಂದ ತಕ್ಷಣ ಎಲ್ಲರೂ ನೋಡ್ತಾರೆ. karnataka ರಾಜ್ಯದಾಗ ಮಂತ್ರಿ ಇದ್ದರು, karnataka ವಿಧಾನ ಪರಿಷತ್ತಿನ ಸದಸ್ಯರಿದ್ದರು, ಸಂಸತ್ ಸದಸ್ಯರಿದ್ದರು, ಲೋಕಸಭೆನೂ ನೋಡ್ಯಾರ, ವಿಧಾನ ಪರಿಷತ್ತು ನೋಡ್ಯಾರ, ಜಿಲ್ಲಾ ಪಂಚಾಯತು ನೋಡ್ಯಾರ, ವಿಧಾನಸಭಾನೂ ನೋಡ್ಯಾರ. ಮೀಸಿ ತಿರ್ಕೋತ ಒಳಗ ವಿಧಾನಸಭಾದಾಗ ಹೋದ್ರ ಮಂತ್ರಿ ಇದ್ದಾಗ ಗಡಗಡ ನಡಗ್ತಾರ ಅಧಿಕಾರಿಗಳ. ಈಗೂ ಸಹಿತ ತನ್ನ ಗತ್ತ ಮತ್ತು ತನ್ನ ತಾಕತ್ತ ಕಳ್ಕೊಂಡಿಲ್ಲ ಇದೇ ಪ್ರಕಾಶ್ ಹುಕ್ಕೇರಿ. ಪ್ರಕಾಶ್ ಹುಕ್ಕೇರಿ ಏನು ಮಾಡಕ್ ಹೊಂಟಾರ ಗೊತ್ತೈತಿಲ್ರಿ ಈಗ? ಈ ಹಿರಿ ಮನುಷ್ಯ ಶಿಕ್ಷಕರ ಮತದಾರ ಕ್ಷೇತ್ರದಿಂದ ಚುನಾವಣೆಗೆ ಸ್ಪರ್ಧೆ ಮಾಡ್ಯಾರ. ಆದ್ರೆ ಯೋಗ್ಯ ಅಭ್ಯರ್ಥಿ ಪ್ರಕಾಶ್ ಹುಕ್ಕೇರಿ. ಯಾಕೆ ಗೊತ್ತೈತೇನ್ರಿ? ವಿಧಾನ ಪರಿಷತ್ನಾಗ ಅನುಭವ ಐತಿ, ವಿಧಾನಸಭಾದಾಗ ಅನುಭವ ಐತಿ, ಪಾರ್ಲಿಮೆಂಟ್ದಾಗ ಅನುಭವ ಐತಿ, ಪ್ರತಿಯೊಂದು ಸಮಾಜ ಸೇವೆದಾಗ ಅನುಭವ ಐತಿ, ರೊಕ್ಕ ತಂದು ಹೆಂಗೆ ಅನುದಾನ ತಂದು ಅಭಿವೃದ್ಧಿ ಮಾಡೋದು ಅನುಭವ ಐತಿ. ಶಿಕ್ಷಕರ ಪರಿಸ್ಥಿತಿ, ಶಿಕ್ಷಕರ ಸಮಸ್ಯೆಗಳು ಎಷ್ಟೋ ವರ್ಷಗಳಿಂದ ಇನ್ನೂ ನೆನೆಗುದಿಗೆ ಬಿದ್ದಾವ. ಪ್ರಕಾಶ್ ಹುಕ್ಕೇರಿ ಎಲ್ಲಾದರೂ ವಾಯುವ್ಯ ಕ್ಷೇತ್ರ ಶಿಕ್ಷಕರ ಕ್ಷೇತ್ರದಿಂದ ವಿಧಾನ ಪರಿಷತ್ ಸದಸ್ಯಗೆ ಆಯ್ಕೆ ಆದ್ರೆ ವಿಧಾನ ಪರಿಷತ್ತಿನಾಗ ಈ ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ ಜಿಲ್ಲಾ ಶಿಕ್ಷಕರಿಗೆ ಒಂದು ಶಕ್ತಿ ತುಂಬ್ತಾರ. ಅದು ಹೆಂಗಂತೀರಿ? ಅನುಭವಿಕ ಇದ್ದಂಥ 50 ವರ್ಷಗಳ ರಾಜಕಾರಣ, ಪ್ರತಿಯೊಂದು ಕ್ಷೇತ್ರದಲ್ಲಿ ನಾಲೆಜ್ ಇಟ್ಕೊಂಡಂಥ ಪ್ರಕಾಶ್ ಹುಕ್ಕೇರಿ ಮಗ MLA, ಆದ್ರೆ ತಂದೆಯ ಮಾರ್ಗದರ್ಶನದಂತೆ ಪ್ರತಿಯೊಂದು ಜಿಲ್ಲೆಯಲ್ಲಿಯೂ ಸಹಿತ ಕರೆದ ಮಾತನಾಡಿಸುವ ಈ ಮೀಸಿ ಮಾವಾಗ ಈಗ ಶಿಕ್ಷಕರ ಮಾತ್ರ ಎದ್ದು ಕುಣಿಯಾಕತ್ತಾರ ಹೋಟ್ ಹಾಕಾಕ. ಯಾಕೆ ಹಾಕಾಕತ್ತಾರ ಅಂದ್ರೆ, ಅಪರಿಚಿತ ವ್ಯಕ್ತಿನ MLC ಮಾಡಿದ್ವು ಅಂದ್ರೆ ಅಲ್ಲಿ ಹೋಗಿ ವಿಧಾನ ಪರಿಷತ್ನಾಗ ಸುಮ್ಮ ಕೊಂಡು ಅಂತ ವ್ಯಕ್ತಿ ಈಗಾಗಲೇ ನೀವು ನೋಡಿದಿರಿ, ಏನೂ ಕೆಲಸ ಮಾಡಿಲ್ಲ. ಆದ್ರೆ ಪ್ರಕಾಶ್ ಹುಕ್ಕೇರಿಗೆ ವಿಧಾನ ಪರಿಷತ್ತಿನಾಗ ಶಿಕ್ಷಕರ ಸಮಸ್ಯೆ ಬಗ್ಗೆ ಕೂಗು ಎಬ್ಬಿಸಿ ಅವರ ಪರಿಣಾಮಕಾರಿ ಕಾರ್ಯ ಮಾಡುವಂಥ ಶಕ್ತಿ ಮಾತ್ರ ಪ್ರಕಾಶ್ ಹುಕ್ಕೇರಿಗೆ ಐತಿ. ಆದ್ರೆ ಪ್ರತಿಯೊಂದು ಶಿಕ್ಷಕರು ಇವತ್ತು ಪ್ರಕಾಶ್ ಹುಕ್ಕೇರಿಗೆ ನಮ್ಮ ಮತ ಮೀಸಲೈತಿರಿ, ಇಂಥ ವ್ಯಕ್ತಿ ವಿಧಾನ ಪರಿಷತ್ನಾಗ ಶಿಕ್ಷಕರ ಕೂಗನ್ನು ಎಬ್ಸಾಕ ಶಕ್ತಿ ಅವ್ರಿಗೊಬ್ರಿಗೆ ಐತಿ ಅಂತೇಳಿ ನೂರಾರು ಶಿಕ್ಷಕರು ನಮಗೆ ದೂರವಾಣಿ ಮುಖಾಂತರ ಮತ್ತು ಮುಖತ ಭೇಟಿಯಾಗಿ ಹೇಳಿದಾರ. ಆದ್ರೆ ಪ್ರಕಾಶ್ ಹುಕ್ಕೇರಿ ಗೆಲ್ಲುವುದು ಖಚಿತ ಅಂತಾರ. ಸಾವಿರಾರು ಮತಗಳ ಅಂತರದಿಂದ ಆರಿಸಿ ವಿಧಾನ ಪರಿಷತ್ಗೆ ಹೋಗ್ತಾರ. ಇಂಥ ವ್ಯಕ್ತಿಯನ್ನು ಕಳ್ಕೊಳಕ್ಕೆ ನಾವು ಸಾಧ್ಯ ಇಲ್ಲ. ಯಾಕಂದ್ರೆ ಪಾರ್ಲಿಮೆಂಟ್ದಾಗ ಕೂಗು ಎಬ್ಬಿಸಿದವ್ರು, ವಿಧಾನಸಭಾದಾಗ ಕೂಗು ಎಬ್ಬಿಸಿದವ್ರು, ವಿಧಾನ ಪರಿಷತ್ನಾಗ ಕೂಗು ಎಬ್ಬಿಸಿದವ್ರು, ಬೆಳಗಾವಿ ಜಿಲ್ಲಾದಾಗ ಅನೇಕ ಅಭಿವೃದ್ಧಿ ಕಾರ್ಯಕ್ರಮ ಮಾಡಿದವ್ರು. ಇನ್ನು ಬಿಜಾಪುರ ಬಾಗಲಕೋಟೆಗೆ ಅಭಿವೃದ್ಧಿ ಕಾರ್ಯಕ್ರಮ ಮಾಡಾಕ ಹಿಂದೆ ಮುಂದೆ ನೋಡಲ್ದಂಥ ಯಾರಿಗೂ ಹೆದರದ ವ್ಯಕ್ತಿ, ಎದೆ ತಟ್ಟಿ ನಿಲ್ಲುವ ವ್ಯಕ್ತಿ ಅದೇ ಮೀಸಿ ಮಾವ ಪ್ರಕಾಶ್ ಹುಕ್ಕೇರಿ ಬಗ್ಗೆ ಮತದಾರರು ಮತ್ತು ಶಿಕ್ಷಕರು ಎಷ್ಟು ಒಲವು ತೋರ್ಸಾತಾರಂದ್ರ ಇನ್ನು ಗೆಲುವು ಮಾತ್ರ ಖಚಿತ. ಪ್ರಕಾಶ್ ಹುಕ್ಕೇರಿ ಶಿಕ್ಷಕರ ಮತದಾರ ಕ್ಷೇತ್ರದಿಂದ MLC ಆಗ್ತಾರ. ಮುಂದೆ ಕಾಂಗ್ರೆಸ್ ಸರ್ಕಾರ ಬತ್ತಂದ್ರ ಮಂತ್ರಿನೂ ಸಹಿತ ಆಗ್ತಾರ. ಹಂಗಾದ್ರ ಮಾಸ್ತರ್ಗಳಿಗೆ ಒಂದು ಶಕ್ತಿ ಅಲ್ರಿ. ಮಾಸ್ತರ್ಗಳಿಗೆ ಒಂದು ಶಕ್ತಿ ಬರ್ಬೇಕಾದ್ರ ಪ್ರಕಾಶ್ ಹುಕ್ಕೇರಿ ಆಯ್ಕೆ ಖಚಿತ ಅಲ್ರಿ. ಖಚಿತನ ಅವ್ರು ನಮಗೆ ಲೈಕ್ ಮತ್ತು ಶೇರ್ ಮುಖಾಂತರ ತಿಳಿಸ್ರಿ, ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಹಂಗಾದ್ರ ಪ್ರಕಾಶ್ ಹುಕ್ಕೇರಿಗೆ ಒಂದು ಸ್ಪೆಷಲ್ ಲೈಕ್ ಕೊಡ್ಬೇಕಿರಲ್ಲ.
ಯಾಕಂದ್ರೆ 50 ವರ್ಷದ ರಾಜಕಾರಣ, ಪ್ರತಿಯೊಂದು ಕ್ಷೇತ್ರದಾಗ ಅನುಭವ ಹೊಂದಿದಾವ, ಇಂಥವನ್ನ ಕಳ್ಕೊಳಕ್ಕೆ ಸಾಧ್ಯ ಇಲ್ಲ. ಇದೇ ಪ್ರಕಾಶ್ ಹುಕ್ಕೇರಿ ಮಾಡಿದ ಅಭಿವೃದ್ಧಿ ಕಾರ್ಯಗಳು ನೋಡ್ರಿ ಹೋಗಿ ಚಿಕ್ಕೋಡಿ ಜಿಲ್ಲಾ ಮತ್ತು ಬೆಳಗಾವಿ ಜಿಲ್ಲಾದಾಗ ಎಂತೆಂಥ ಮೆಡಿಕಲ್ ಕಾಲೇಜ್ಗಳನ್ನು ತಂದು ಇಲ್ಲಿ ನೀರಾವರಿಯ ಹರಿಕಾರನಾಗಿ ಈ ಪ್ರಕಾಶ್ ಹುಕ್ಕೇರಿ ಮಾಡಿದ ಕಾರ್ಯ ಅದ್ಭುತ, ಶ್ಲಾಘನೀಯ. ಅವರ ನಡೆಯಂತೆ ಅವರ ಮಗ ಮುಂದೆ ನಡೆಯಾಕತ್ತಾನ. ಗಣೇಶ ಹುಕ್ಕೇರಿಯು ಸಹಿತ ಸ್ಮಾರ್ಟ್ ಹೀರೋ. ಇವತ್ತು karnataka ದಾಗ ಪ್ರಕಾಶ್ ಹುಕ್ಕೇರಿ ಮತ್ತು ಗಣೇಶ ಹುಕ್ಕೇರಿನ ಸೋಲಿಲ್ಲದ ಸರದಾರ್ ಅಂತಾರ. ಕೆಲವು ವಾಮ ಮಾರ್ಗದಿಂದ, ಕೆಲವರು ಅನಾನುಕೂಲತೆಯ ಕಾರಣಗಳಿಂದ ಸೋಲಿಸಿದರು. ಯಾಕಂದ್ರೆ ಆವಾಗ ಮೋದಿ ಹವಾ ಇತ್ತಿರಲ್ಲ, ಈಗೇನು ಮೋದಿ ಹವಾ ಇಲ್ರಿ, ಈಗೇನು ಎಲ್ಲ ಪ್ರಕಾಶ್ ಹುಕ್ಕೇರಿ ಹವಾ, ಗೆಲ್ಲೋದು ಖಚಿತ. ಮಾಸ್ತರ್ಗಳು ಭಾಳ ಹೇಳಾಕತ್ತಾರ. ಅಂದ್ರೆ ಮಾಸ್ತರ್ಗಳದ ಭವಿಷ್ಯ ಉಜ್ವಲ ಆಗ್ಬೇಕಾರ ಪ್ರಕಾಶ್ ಹುಕ್ಕೇರಿ ವಿಧಾನ ಪರಿಷತ್ನಾಗ ಹೋಗ್ಬೇಕಲ್ರಿ. ಹಂಗಾದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ಲ್ರಿಪ್ಪ. ನಮಸ್ಕಾರ.